ರಾಕೇಶ್ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಸೀಟಿನಲ್ಲಿ ಮಲಗಿಕೊಂಡಿದ್ದ. ಸ್ವಲ್ಪ ಹೊತ್ತಿನ ನಂತರ ಇದ್ದಕ್ಕಿದ್ದಂತೆ ಕಣ್ಣು ತೆರೆದು ನೋಡಿದಾಗ ಬೆಚ್ಚಿ ಬಿದ್ದ. ಎದುರುಗಡೆ ಕುಳಿತವರು 5 ವರ್ಷಗಳ ಹಿಂದೆ ವಿಚ್ಛೇದನ ಪಡೆದುಕೊಂಡಿದ್ದ ಮಾಜಿ ಪತ್ನಿಯಾಗಿದ್ದಳು. 5 ವರ್ಷಗಳ ನಂತರ ರಾಕೇಶ ಅವಳನ್ನು ಮೊದಲ ಬಾರಿಗೆ ನೋಡಿದ್ದ. ಅವಳು ಈಗ ನೋಡಲು ತುಂಬ ದುರ್ಬಲಳಾಗಿದ್ದಳು. ಹಳೆಯ ಸೀರೆ ಉಟ್ಟುಕೊಂಡು ಕತ್ತಲ್ಲಿ ತಾಳಿ ಇಲ್ಲದೆ ಕಾಲುಗಳಲ್ಲಿ ಕಾಲುಂಗರವೂ ಇರಲಿಲ್ಲ. ಅದನ್ನು ನೋಡಿದ ರಾಕೇಶ್, ಅಂದರೆ ಇವಳು ಇಲ್ಲಿಯವರೆಗೂ ಮದುವೆಯಾಗಿಲ್ಲವೇ, ಅಥವಾ ಅವಳು ನನ್ನಂತೆ ಮದುವೆಯಾಗದೆ ಉಳಿದುಕೊಂಡಿದ್ದಾಳೇನೋ ಎಂದು ರಾಕೇಶ್ ಆಲೋಚಿಸುತ್ತಿದ್ದ. ಅಷ್ಟರಲ್ಲಿ ಶ್ರಾವ್ಯ ರಾಕೇಶ್ ನೋಡುತ್ತಿರುವುದನ್ನು ಗಮನಿಸಿದಳು. ನಾನು ಅವನ ಬಳಿ ಡೈವರ್ಸ್ ತೆಗೆದುಕೊಂಡಿದ್ದರೂ ಕೂಡ ಅವರು ನನಗೆ ಪರಿಚಯ ಇರುವವರಲ್ಲವೇ ಮತ್ತು ಪರಿಚಯವಿರುವವರನ್ನ ಮಾತನಾಡಿಸಬೇಕು ಎಂದುಕೊಂಡು ನಮಸ್ಕಾರ ಮಾಡಿದಳು. ಆಗ ರಾಕೇಶ್, ಶ್ರಾವ್ಯ ಹೇಗಿದ್ದೀಯಾ ಎಂದು ಕೇಳಿದ. ಆಗ ಶ್ರಾವ್ಯ, ನಾನು ಚೆನ್ನಾಗಿದ್ದೇನೆ ಎಂದು ಕಿಟಕಿಯಿಂದ ಹೊರಗೆ ನೋಡುತ್ತಾ ಹೇಳಿದಳು. ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ರಾಕೇಶ್ ಕೇಳಿದ. ನನ್ನ ಅಮ್ಮ ಅಣ್ಣನ ಹತ್ತಿರ ಇದ್ದಾಳೆ, ಅವಳಿಗೆ ಈಗ ಆರೋಗ್ಯ ಸರಿಯಿಲ್ಲ, ಅದಕ್ಕೆ ಅವಳನ್ನು ನೋಡುವುದಕ್ಕೆ ಹೋಗುತ್ತಿದ್ದೇನೆ ಎಂದು ಹೇಳಿದಳು ಶ್ರಾವ್ಯ. ರಾಕೇಶ್ ಸ್ವಲ್ಪ ಸಂಕೋಚದಿಂದ ಶ್ರಾವ್ಯಳನ್ನು ನೋಡುತ್ತಾ ಮುಖವನ್ನು ಮುದುಡಿದಂತೆ ಮಾಡಿಕೊಂಡು ಕೇಳಿದನು, ಶ್ರಾವ್ಯ, ನಾನು ನಿನ್ನ ಹತ್ರ ಒಂದು ಮಾತು ಕೇಳಬಹುದಾ ಎಂದು ಕೇಳಿದನು. ಆಗ ಶ್ರಾವ್ಯ ಕಣ್ಣಿನಲ್ಲಿ ಏನು ಎಂದು ಕೇಳಿದಳು. ನೀನು ನನಗೆ ಡೈವರ್ಸ್ ಕೊಟ್ಟ ಮೇಲೆ ಇನ್ನೊಂದು ಮದುವೆಯನ್ನು ಯಾಕೆ ಮಾಡಿಕೊಂಡಿಲ್ಲ ಎಂದು ಕೇಳಿದಾಗ ಆ ಪ್ರಶ್ನೆಗೆ ಶ್ರಾವ್ಯ ಯಾವುದೇ ಉತ್ತರ ನೀಡುವುದಿಲ್ಲ. ಆದರೆ ಅದೇ ಪ್ರಶ್ನೆಯನ್ನು ಶ್ರಾವ್ಯ ರಾಕೇಶ್ಗೆ ಕೇಳುತ್ತಾಳೆ. ನೀವು ಮದುವೆ ಮಾಡಿಕೊಂಡಿದ್ದೀರಾ ಎಂದು ಕೇಳಿದಾಗ ಇಲ್ಲ ಎಂದು ಹೇಳಿ ರಾಕೇಶ್ ತಲೆಬಗ್ಗಿಸಿ ಕುಳಿತನು. ಆಗ ಆ ಇಬ್ಬರು ಸ್ವಲ್ಪ ಸಮಯದವರೆಗೂ ಮೌನವಾಗಿ ಇದ್ದರು. ಇಬ್ಬರ ಮೌನ ಮುರಿಯುವ ಹಾಗೆ ಅಷ್ಟೊತ್ತಿಗೆ ಅಲ್ಲಿ ಕುಲ್ಫಿ ಮಾರುವ ವ್ಯಕ್ತಿ ಬಂದು ಕುಲ್ಫಿ ಬೇಕಾ ಎಂದು ಕೇಳಿದನು. ಆಗ ರಾಕೇಶ ಶ್ರಾವ್ಯಾಳನ್ನು ನೋಡಿ ಕುಲ್ಫಿ ತಿನ್ನುತ್ತೀಯಾ ಎಂದು ಕೇಳಿದನು. ಅವಳು ಬೇಡ ಎಂದು ತಲೆಯಾಡಿಸಿದಳು. ಆಗ ರಾಕೇಶ್, ನೀನು ತೆಗೆದುಕೊಂಡ್ರೆ ನಾನು ಕೂಡ ತಿಂತೀನಿ, ಅಲ್ಲದೆ ನಿನಗೆ ಕುಲ್ಫಿ ಅಂದರೆ ತುಂಬ ಇಷ್ಟ ಅಂತ ನನಗೆ ಗೊತ್ತು ಎಂದು ಹೇಳಿದ. ಅದನ್ನು ಕೇಳಿದ ಶ್ರಾವ್ಯ ಸಣ್ಣ ನಗೆ ಬೀರಿದಳು. ಆ ನಗುವಿನ ಜೊತೆಗೆ ಅವಳಿಗೆ ಬರುತ್ತಿದ್ದ ಕಣ್ಣೀರನ್ನು ತಡೆದು ನಿಲ್ಲಿಸುವುದನ್ನು ರಾಕೇಶ್ ಗಮನಿಸಿದನು. 5 ವರ್ಷಗಳ ಕಾಲ ಅವಳ ಜೊತೆ ಇದ್ದೆ. ಅವಳ ಮನಸ್ಸಿಗೆ ನೋವಾದಾಗೆಲ್ಲ ಕಣ್ಣಲ್ಲಿ ನೀರು ಬರದಂತೆ ಮರೆಮಾಚಿ ನಗುತ್ತಿದ್ದಳು. ರಾಕೇಶ್ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದ. ಆಗ ಶ್ರಾವ್ಯ ರಾಕೇಶ್ ಈ ಕಡೆ ತಿರುಗುವುದರೊಳಗೆ ತನ್ನ ಸೀರೆಯ ಸೆರಗಿನಿಂದ ಕಣ್ಣೀರನ್ನು ಬೇಗ ಒರೆಸಿಕೊಂಡಳು ಮತ್ತು ಹೇಳಿದಳು, ನಾನು ಕುಲ್ಫಿಯನ್ನು ತಿನ್ನುತ್ತೇನೆ, ಆದರೆ ಒಂದು ಕಂಡೀಷನ್ ಇದೆ ಎಂದಳು. ಆಗ ರಾಕೇಶ್, ಏನದು ಆ ಕಂಡೀಷನ್ ಎಂದು ಕೇಳಿದಾಗ ದುಡ್ಡು ನಾನೇ ಕೊಡುತ್ತೇನೆ ಎಂದು ಹೇಳಿದಳು. ಮತ್ತು 2 ಕುಲ್ಫಿಯನ್ನು ತೆಗೆದುಕೊಂಡು ಒಂದು ರಾಕೇಶ್ಗೆ ಮತ್ತೆ ಇನ್ನೊಂದನ್ನು ಅವಳು ತೆಗೆದುಕೊಂಡು, ಈಗ ನಾನು ಕೂಡ ದುಡ್ಡನ್ನು ಸಂಪಾದಿಸುತ್ತಿದ್ದೇನೆ. ನಾನು ಒಂದು ಪ್ರೈವೇಟ್ ಸ್ಕೂಲ್ ಟೀಚರಾಗಿ ಕೆಲಸ ಮಾಡುತ್ತಿದ್ದೇನೆ. ತಿಂಗಳಿಗೆ 10,000 ಸಂಬಳ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದಳು. ಆಗ ರಾಕೇಶ್, ಶ್ರಾವ್ಯ ನನ್ನ ಜೊತೆ ಡೈವರ್ಸ್ ಪಡೆದುಕೊಳ್ಳುವಾಗ ಜೀವನಾಂಶಕ್ಕಾಗಿ ನನ್ನ ಬಳಿ ಏನನ್ನೂ ಕೇಳಲಿಲ್ಲ. ನಾನೇ ನಿನಗೆ 30 ಲಕ್ಷ ಕೊಡುತ್ತೇನೆ ಎಂದು ಹೇಳಿದೆ. ಆದರೆ ನೀನು ಅದನ್ನು ಬೇಡ ಎಂದು ಹೇಳಿದೆ. ನೀನು ಆ ದಿನವೇ ಆ ದುಡ್ಡನ್ನು ತೆಗೆದುಕೊಂಡಿದ್ದರೆ ಈ ದಿನ ಯಾವ ಪ್ರೈವೇಟ್ ಸ್ಕೂಲ್ ಟೀಚರಾಗಿ ಕೆಲಸ ಮಾಡುವ ಅವಶ್ಯಕತೆ ಇರಲಿಲ್ಲ. ನೀನೇ ಒಂದು ಚಿಕ್ಕ ಸ್ಕೂಲನ್ನು ಇಟ್ಟುಕೊಂಡು ನೋಡಿಕೊಳ್ಳಬಹುದಿತ್ತು ಎಂದು ಹೇಳಿದ ರಾಕೇಶ್.
ಆಗ ಶ್ರಾವ್ಯ ಹೇಳಿದಳು, ನೀವು ನನಗೆ ಬೇಡವೆಂದಾದರೆ ನೀವು ಕೊಡುವ ಹಣದಿಂದ ನನ್ನ ಜೀವನ ಮುಂದುವರಿಸಿದರೆ ಆಗ ನನ್ನ ಅಂತರಾತ್ಮಕ್ಕೆ ಏನು ಉತ್ತರ ಕೊಡಲಿ? ನಾನೇ ಬೇಡ ಎಂದು ಹೇಳಿದ ಮನುಷ್ಯನ ದುಡ್ಡಿನಲ್ಲಿ ನನ್ನ ಜೀವನವನ್ನು ನಡೆಸಿದರೆ ನನ್ನ ಮನಸ್ಸು ನನಗೆ ಹಿಂಸಿಸುತ್ತದೆ ಎಂದು ಹೇಳಿದಳು. ಆಗ ರಾಕೇಶ್ ಹೇಳಿದ, ನಾನು ತುಂಬ ಒಳ್ಳೆಯವನು, ಬೂಟಾಟಿಕೆ ಇಲ್ಲದ ಮನುಷ್ಯ. ಆದರೆ ನಿಮಗೆ ವಿಚ್ಛೇದನ ನೀಡಿದ ನಂತರವೇ ಇದನ್ನು ನಾನು ಅರಿತುಕೊಂಡೆ. ನಾನು ಈಗ ಕುಡಿಯುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದೇನೆ ಎಂದರೆ ನೀವು ನಂಬುವುದಿಲ್ಲ. ಹೌದು, ಆದರೆ ನಾನು ತುಂಬ ಬದಲಾಗಿದ್ದೇನೆ. ಈಗ ನಾನು ಕುಡಿಯುವುದಿಲ್ಲ, ಯಾರನ್ನು ಕೀಳಾಗಿ ಕಾಣುವುದಿಲ್ಲ, ಕೋಪ ಕೂಡ ಮಾಡಿಕೊಳ್ಳುವುದಿಲ್ಲ. ಈ ಎಲ್ಲ ಕೆಟ್ಟ ಗುಣಗಳನ್ನು ನನ್ನಿಂದ ಸಂಪೂರ್ಣವಾಗಿ ಕಿತ್ತು ಹಾಕಿದ್ದೇನೆ ಎಂದು ಹೇಳಿದನು. ಅದನ್ನು ಕೇಳಿದ ಶ್ರಾವ್ಯ ಬೇಸರದಿಂದ ಹೇಳಿದಳು, ಈಗ ನೀನು ಅದನ್ನೆಲ್ಲ ಬಿಟ್ಟಿದ್ದೀಯ, ಆದರೆ ಏನು ಲಾಭ? ನಿನಗೆ ಇದನ್ನೆಲ್ಲ ಬಿಟ್ಟು ಬಿಡು ಅಂತ ಬಹಳಷ್ಟು ಸಲ ನಾನು ಆಗ ಹೇಳಿದರೂ ನೀನು ಆಗ ನನ್ನ ಮಾತು ಕೇಳಲಿಲ್ಲ. ಆಗ ನಿನ್ನ ವರ್ತನೆಯಿಂದ ನಾನು ತುಂಬ ಚಿಂತೆಗೊಳಗಾಗಿದ್ದೆ, ಒಂದು ರೀತಿ ಡಿಪ್ರೆಷನ್ಗೆ ಒಳಗಾಗಿದ್ದೆ. ಆ ಕಾರಣದಿಂದಲೇ ನನಗೆ 2 ಸಲ ಗರ್ಭಪಾತವಾಯಿತು. ಹಾಗೆ ಆಗಿಲ್ಲದಿದ್ದರೆ ಈಗ ನಾನು 2 ಮಕ್ಕಳ ತಾಯಿಯಾಗಿ ಇರುತ್ತಿದ್ದೆ. ಈಗ ನನಗೆ 2 ಮಕ್ಕಳು ಇರುತ್ತಿದ್ದರು ಎಂದು ಕಣ್ಣೀರು ಹಾಕಿದಳು. ಮಕ್ಕಳ ಮಾತನ್ನು ಕೇಳಿ ರಾಕೇಶ್ ಕೂಡ ತುಂಬ ಬೇಸರಗೊಂಡ. ಅವನ ಕಣ್ಣಲ್ಲೂ ನೀರು ತುಂಬಿದ್ದವು, ಆದರೆ ಕೆಳಗೆ ಹಾಕಲಿಲ್ಲ. ಕೆಲವೊಮ್ಮೆ ನಾನು ಎಷ್ಟು ಕೆಟ್ಟವನು ಎಂದು ನನಗೆ ಅನಿಸುತ್ತದೆ. ಸಂಬಂಧಗಳ ಬಗ್ಗೆ ಯಾವುದೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲಿಲ್ಲ. ಅದಕ್ಕಾಗಿ ನಾನು ಈಗ ಸರಿಯಾಗಿ ಅನುಭವಿಸುತ್ತಿದ್ದೇನೆ. ಎಲ್ಲರಿಂದ ದೂರವಾಗಿ ಈಗ ಒಂಟಿಯಾಗಿದ್ದೇನೆ. ಈಗ ಅಮ್ಮ ಕೂಡ ಇಲ್ಲ ಎಂದು ಹೇಳುತ್ತಾ ಈ ಸಾರಿ ಕಣ್ಣಲ್ಲಿ ಬರುತ್ತಿದ್ದ ನೀರನ್ನು ತಡೆಯಲು ರಾಕೇಶನಿಗೆ ಆಗಲಿಲ್ಲ. ಆ ಮಾತನ್ನು ಕೇಳಿದ ಶ್ರಾವ್ಯ, ನಾನು ಅಲ್ಲಿ ಇದ್ದಾಗ ಅಮ್ಮ ತುಂಬ ಆರೋಗ್ಯದಿಂದ ಇದ್ದರು, ಏನಾಯಿತು ಅಮ್ಮನಿಗೆ ಎಂದು ಕೇಳಿದಳು. ನೀನು ಮನೆ ಬಿಟ್ಟು ಹೋದ ಮೇಲೆ ಅಮ್ಮ ನಿನ್ನನ್ನು ಪ್ರತಿದಿನ ನೆನೆಸಿಕೊಂಡು ಕೊರಗುತ್ತಿದ್ಲು. ಹೋಗಿ ನನ್ನ ಸೊಸೆಯನ್ನು ಕರೆದುಕೊಂಡು ಬಾ ಎಂದು ನನಗೆ ಹೇಳುತ್ತಿದ್ಲು. ಆದರೆ ನಾನು ಅವಳಿಗೆ ಹೇಗೆ ಹೇಳಲಿ, ಡಿವೋರ್ಸ್ ಆದ ನಂತರ ಸೊಸೆ ಅತ್ತೆ ಮನೆಗೆ ಬರುವುದಿಲ್ಲ ಎಂದು. ನಂತರ ಅಮ್ಮನ ಆರೋಗ್ಯ ಹದಗೆಟ್ಟು ಅವಳು ನನ್ನನ್ನು ಒಂಟಿ ಮಾಡಿ ಬಿಟ್ಟು ಹೋದಳು ಎಂದು ಹೇಳಿ ಸ್ವಲ್ಪ ಹೊತ್ತು ಇಬ್ಬರು ಸುಮ್ಮನಾದರು. ಅಷ್ಟರಲ್ಲಿ ರೈಲ್ವೆ ಸ್ಟೇಷನ್ ಕೂಡ ಹತ್ತಿರ ಬಂತು. ಇಬ್ಬರು ಇಳಿಯಲು ಹೊರಟಿದ್ದರು. ಆಗ ರಾಕೇಶ್ ಕೇಳಿದ, ಶ್ರಾವ್ಯ, ಮತ್ತೆ ನೀನು ಯಾವಾಗ ಬರುತ್ತೀಯಾ ಎಂದು. ಆಗ ಶ್ರಾವ್ಯ, ಈ ರಾತ್ರಿ ಅಮ್ಮನ ಜೊತೆ ಇರುತ್ತೇನೆ, ನಾಳೆ ಬೆಳಗ್ಗೆ ವಾಪಸ್ ಬರುತ್ತೇನೆ ಎಂದು ಹೇಳಿದಳು. ಆಗ ರಾಕೇಶ್, ಯಾವ ರೈಲಿಗೆ, ಎಷ್ಟು ಗಂಟೆಗೆ ಎಂದು ಕೇಳಿದನು. ನಾವು ತುಂಬ ಬಡವರು, ರಿಸರ್ವೇಷನ್ ಮಾಡಲು ನಮ್ಮಲ್ಲಿ ಅಷ್ಟು ಹಣವಿಲ್ಲ. ಆದ್ದರಿಂದ ನಾನು ಬೆಳಗ್ಗೆ ಇಲ್ಲಿಗೆ ಬರುತ್ತೇನೆ. ಆ ಸಮಯದಲ್ಲಿ ಯಾವ ಟ್ರೈನ್ ಸಿಗುತ್ತದೋ ಆ ಟ್ರೈನ್ಗೆ ಹತ್ತಿಕೊಳ್ಳುತ್ತೇನೆ ಎಂದು ರೈಲಿನಿಂದ ಕೆಳಗಿಳಿದಳು. ರಾಕೇಶ್ ಕೂಡ ಅವಳ ಹಿಂದೆ ಹೊರಟ. ನಾನು 2 ಟಿಕೆಟ್ಗಳನ್ನು ರಿಸರ್ವೇಷನ್ ಮಾಡಿಸುತ್ತೇನೆ, ಆದರೆ ನೀನು ನನ್ನೊಂದಿಗೆ ಜರ್ನಿ ಮಾಡಲು ಇಷ್ಟಪಡುವುದಿಲ್ಲ ಎಂದು ನನಗೆ ಗೊತ್ತು. ಆದರೆ ನನಗೆ ನಿನ್ನ ಜೊತೆ ಜರ್ನಿ ಮಾಡೋದಕ್ಕೆ ತುಂಬ ಇಷ್ಟ, ಅದಕ್ಕೆ ಕೇಳಿದೆ, ನೀವು ನಾಳೆ ಎಷ್ಟು ಗಂಟೆಗೆ ಇಲ್ಲಿಗೆ ಬರುತ್ತೀರಾ ಎಂದು. ಆಗ ಅವಳು 9 ಗಂಟೆಗೆ ಬರುತ್ತೇನೆ ಎಂದು ಆಟೋ ಹತ್ತಿ ಹೊರಟಳು. ರಾಕೇಶ್ ಶ್ರಾವ್ಯ ಹತ್ತಿಕೊಂಡು ಹೋಗುತ್ತಿದ್ದ ಆಟೋವನ್ನು ನೋಡುತ್ತಾ ನಿಂತುಕೊಂಡನು. ರಾಕೇಶ್ಗೆ ಅಲ್ಲಿ 2 ದಿನ ಕೆಲಸ ಇತ್ತು. ಆದರೆ ಕಾವ್ಯ ಜೊತೆಯಲ್ಲಿ ಇರುವುದಕ್ಕೋಸ್ಕರ ಅವನು ಆ 2 ದಿನದ ಕೆಲಸವನ್ನು ಕ್ಯಾನ್ಸಲ್ ಮಾಡಿಕೊಂಡು ಬೆಳಗ್ಗೆ ರೈಲ್ವೆ ಸ್ಟೇಷನ್ಗೆ ಬರೋದಕ್ಕೆ ನಿರ್ಧಾರ ಮಾಡಿದನು.
ನಂತರ ಅವನು 2 ದಿನದ ಕೆಲಸವನ್ನು ಒಂದೇ ದಿನದಲ್ಲಿ ತರಾತುರಿಯಲ್ಲಿ ಮಾಡಿ ಮುಗಿಸಿ ಶ್ರಾವ್ಯಗೋಸ್ಕರ ಬೆಳಗ್ಗೆ 8 ಗಂಟೆಗೆ ರೈಲ್ವೆ ಸ್ಟೇಷನ್ ಹತ್ತಿರ ಬಂದು ಅವಳಿಗೋಸ್ಕರ ಎದುರು ನೋಡುತ್ತಿದ್ದನು. ಆದರೆ ಕಾವ್ಯ 9 ಗಂಟೆ ಆದರೂ ರೈಲ್ವೆ ಸ್ಟೇಷನ್ಗೆ ಬರುವುದಿಲ್ಲ. ಆಗ ಅವನು ಸ್ವಲ್ಪ ಚಿಂತೆಗೊಳಗಾಗುತ್ತಾನೆ. ಆದರೂ ಅವಳಿಗೋಸ್ಕರ ಅಲ್ಲೇ ಕಾಯುತ್ತಾ ನಿಂತಿರುತ್ತಾನೆ. ಆಗ 10 ಗಂಟೆಗೆ ಶ್ರಾವ್ಯ ಸ್ಟೇಷನ್ ಹತ್ತಿರ ಬಂದಳು. ರಾಕೇಶ್ನನ್ನ ನೋಡಿ ಕೇಳಿದಳು, ನೀವು ಇನ್ನೂ ಇಲ್ಲೇ ಇದ್ದೀರಾ? ಬಹುಶಃ ನಾನು ಹೊರಟು ಹೋಗಿರಬಹುದು ಅಂದುಕೊಂಡೆ ಎಂದಳು. ಆದರೆ ಕಾವ್ಯ ಈ ದಿನ ತುಂಬ ಸಂತೋಷದಿಂದ ಇದ್ದಳು ಮತ್ತು ಹೇಳುತ್ತಾಳೆ, ಅಮ್ಮ ಆರೋಗ್ಯವಾಗಿದ್ದಾರೆ ಎಂದು ಹೇಳಿದಳು. ಶ್ರಾವ್ಯ, ನಾನು ನಿನಗೂ ಕೂಡ ಟಿಕೆಟ್ ತೆಗೆದುಕೊಂಡಿದ್ದೇನೆ, ಆದರೆ ನೀನು 50 ರೂಪಾಯಿ ಟಿಕೆಟ್ ಯಾಕೆ ತೆಗೆದುಕೊಂಡೆ ಅಂತೆಲ್ಲ ಏನು ಹೇಳಬೇಡ ಎಂದು ರಾಕೇಶ್ ಹೇಳಿದ. ಆಗ ಶ್ರಾವ್ಯ ಮುಗುಳು ನಗುತ್ತಾ, ಸರಿ, ಈಗ ಟ್ರೈನ್ ಬರುವುದಕ್ಕೆ ಇನ್ನೂ ಅರ್ಧ ಗಂಟೆ ಇದೆ, ಅಷ್ಟರಲ್ಲಿ ಕುಲ್ಫಿ ತಿಂದು ಹೋಗೋಣ, ಅದಕ್ಕೆ ನಾನೇ ಹಣ ಕೊಡುತ್ತೇನೆ, ಆಗ ಲೆಕ್ಕ ಸರಿ ಹೋಗುತ್ತದೆ ಎಂದು ನಗುತ್ತಾ ಹೇಳಿದಳು ಶ್ರಾವ್ಯ. ಹಾಗೆ ನಗುತ್ತಿರುವಾಗ ಶ್ರಾವ್ಯಳ ಮುಖವನ್ನು ನೋಡುತ್ತಿದ್ದ ರಾಕೇಶ ನಂತರ ಇಬ್ಬರು ಕುಲ್ಫಿ ತಿಂದು ಮುಗಿಸಿದರು. ಅಷ್ಟರಲ್ಲಿ ರೈಲ್ ಕೂಡ ಸ್ಟೇಷನ್ಗೆ ಬಂತು ಮತ್ತು ಅವರಿಬ್ಬರ ಜರ್ನಿ ಹೊಸದಾಗಿ ಶುರುವಾಯಿತು. ರಾಕೇಶ್ ಶ್ರಾವ್ಯಾಳ ಬಳಿ ಏನೋ ಹೇಳಲು ಬಯಸುತ್ತಾನೆ, ಆದರೆ ಹೇಗೆ ಹೇಳಬೇಕೆಂದು ಅವನಿಗೆ ತೋಚುತ್ತಿರಲಿಲ್ಲ. ಭಯ ಕೂಡ ಆಗುತ್ತಿತ್ತು. ಒಂದು ವೇಳೆ ಅವಳ ಬಳಿ ಹೇಳಿದರೆ ಅವಳು ಅದನ್ನು ಒಪ್ಪಿಕೊಳ್ಳದೆ ಹೋದರೆ ಎಂದು ರಾಕೇಶ್ ಯೋಚಿಸುತ್ತಾನೆ. ಶ್ರಾವ್ಯ ಇಂದು ತನ್ನ ಅಣ್ಣನ ಮನೆಯಿಂದ ಹೊಸ ಸೀರೆ ಹುಟ್ಟಿಕೊಂಡು ಬಂದಿದ್ದಳು. ಆ ಸೀರೆಯಲ್ಲಿ ತುಂಬ ಅಂದವಾಗಿ ಕಾಣಿಸ್ತಿದ್ಲು. ಶ್ರಾವ್ಯ ಕಿಟಕಿಯ ಪಕ್ಕ ಕುಳಿತು ಹೊರಗಡೆ ನೋಡುತ್ತಿದ್ಲು. ಗಾಳಿ ಜೋರಾಗಿ ಬೀಸುತ್ತಿದ್ದರಿಂದ ಅವಳ ಕೂದಲು ಅವಳ ಮುಖದ ಮೇಲೆ ಪದೇ ಪದೇ ಹೋಗುತ್ತಿತ್ತು. ಆಗ ಅವಳು ತುಂಬ ಸುಂದರವಾಗಿ ಕಾಣುತ್ತಿದ್ಲು. ಆಗ ರಾಕೇಶ್ ಅಂದುಕೊಳ್ಳುತ್ತಾನೆ, ಒಮ್ಮೆ ನನ್ನ ಜೀವನದಲ್ಲಿ ಅವಳು ಬಾಳ ಸಂಗಾತಿಯಾಗಿದ್ದಳು. ಅವಳು ನನ್ನ ಜೀವನದಲ್ಲಿ ಒಂದು ಅದ್ಭುತದಂತೆ ಇದ್ದಳು. ಆದರೆ ನಾನೇ ಅವಳನ್ನು ಸರಿಯಾಗಿ ನೋಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ಮನದಾಳದಿಂದ ಬಾಧೆ ಪಡುತ್ತಾ ಯೋಚಿಸುತ್ತಿದ್ದ. ಆಗ ಶ್ರಾವ್ಯ, ನಾವು ಗಂಡ ಹೆಂಡತಿ ಅಲ್ಲದಿದ್ದರೂ ಕನಿಷ್ಠ ಸ್ನೇಹಿತರಂತೆ ಮಾತನಾಡಬಹುದು ಎಂದು ಅವನ ಮನಸ್ಥಿತಿಯನ್ನು ತಿಳಿಯದೆ ಕೇಳುತ್ತಾಳೆ. ಆಗ ರಾಕೇಶ್, ನನಗೆ ನಿನ್ನ ಫ್ರೆಂಡ್ಶಿಪ್ ಬೇಡ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಒಂದು ಸಲ ಶಾಕ್ ಆದಳು ಶ್ರಾವ್ಯ. ನಿಮಗೆ ನನ್ನ ಜೊತೆ ಫ್ರೆಂಡ್ಶಿಪ್ ಬೇಡ ಎನ್ನುವುದಾದರೆ ಮತ್ತೆ ಯಾಕೆ ನೀವು ನನ್ನ ಜೊತೆ ಜರ್ನಿ ಮಾಡಬೇಕು ಎಂದು ಕೇಳಿದಿರಿ ಎಂದು ಕೇಳುತ್ತಾಳೆ. ಆಗ ರಾಕೇಶ್ ಹೇಳಿದ, ನನಗೆ ನೀನು ಬೇಕು, ಜನ್ಮ ಜನ್ಮಗಳವರೆಗೂ ನನಗೆ ನೀನೇ ಬೇಕು, ದುಃಖ ಹಂಚಿಕೊಳ್ಳುವುದಕ್ಕೆ ನನ್ನೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳಲು ನೀನೇ ಬೇಕು ಎಂದು ರಾಕೇಶ್ ಹೇಳುತ್ತಾನೆ. ಹಾಗೆ ಹೇಳುತ್ತಿದ್ದ ರಾಕೇಶ್ನನ್ನೇ ನೋಡುತ್ತಾ ಇದ್ದಳು ಶ್ರಾವ್ಯ. ಆಗ ರಾಕೇಶ್, ನಾನು ತಪ್ಪು ಮಾಡಿದೆ, ತಪ್ಪೆಲ್ಲ ನನ್ನದೇ, ನಾನು ನಿನ್ನನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ, ನೀನು ನನ್ನನ್ನು ಬಿಟ್ಟು ಹೋದ ಮೇಲೆ ನನಗೆ ಅರ್ಥವಾಯಿತು ನನ್ನ ತಪ್ಪು ಏನು ಎಂದು. ದಯವಿಟ್ಟು ಅದೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ನನ್ನನ್ನು ಕ್ಷಮಿಸು ಎಂದು ತನ್ನ ಅಳಲನ್ನು ತೋಡಿಕೊಂಡನು. ಶ್ರಾವ್ಯ ಸೈಲೆಂಟಾಗಿ ಅವನನ್ನೇ ನೋಡುತ್ತಾ ಕುಳಿತುಕೊಂಡಳು. ರಾಕೇಶ್ ಅವಳ ಎರಡೂ ಕೈಗಳನ್ನು ಹಿಡಿದುಕೊಂಡು, ದಯವಿಟ್ಟು ನನ್ನನ್ನು ಕ್ಷಮಿಸು, ನಾನು ಇನ್ನು ಮುಂದೆ ನಿನಗೆ ದುಃಖ ಕೊಡಲಾರೆ, ಪ್ಲೀಸ್ ಶ್ರಾವ್ಯ, ನಾನು ನಿನಗೆ ಪ್ರಮಾಣ ಮಾಡ್ತೀನಿ, ಇನ್ನೆಂದೂ ನಿನ್ನ ದುಃಖಕ್ಕೆ ನಾನು ಕಾರಣವಾಗುವುದಿಲ್ಲ ಎಂದು ಭರವಸೆ ನೀಡುತ್ತೇನೆ ಎಂದು ಬೇಡಿಕೊಂಡನು. ಆಗ ಶ್ರಾವ್ಯ ಹೇಳಿದಳು, ನೀವು ಅಷ್ಟೊಂದು ಬಾಧೆ ಪಡಬೇಡಿ, ನೀವು ನನ್ನನ್ನು ಕ್ಷಮಿಸಬೇಕು. ಎಲ್ಲ ತಪ್ಪುಗಳು ನಿಮ್ಮದೇ ಆಗಿರಬಹುದು, ಆದರೆ ನನ್ನದು ಕೆಲವು ತಪ್ಪುಗಳು ಇವೆ. ದಯವಿಟ್ಟು ಅದೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ನನ್ನನ್ನು ಕ್ಷಮಿಸಿ. ನನಗೆ ಗೊತ್ತಿತ್ತು ನೀವು ಈ ರೀತಿ ಇವತ್ತು ಏನಾದರೂ ಮಾಡುತ್ತೀರಾ ಎಂದು. ಈ ರೀತಿ ಮಾಡಲಿ ಅಂತ ನಾನು ಕೂಡ ನನ್ನ ಮನಸ್ಸಿನಿಂದ ಅಂದುಕೊಳ್ಳುತ್ತಿದ್ದೆ ಎಂದು ಹೇಳಿದಳು. ಒಂಟಿಯಾಗಿ ಬದುಕೋದನ್ನು ಇಂದಿಗೆ ಇಬ್ಬರೂ ಕೊನೆಗೊಳಿಸೋಣ. ಈಗ ಇಬ್ಬರು ಒಬ್ಬರ ತಪ್ಪನ್ನು ಒಬ್ಬರು ತಿಳಿದುಕೊಂಡಿದ್ದೇವೆ. ಮತ್ತೆ ಯಾವತ್ತೂ ಇದು ರಿಪೀಟ್ ಆಗದಂತೆ ನೋಡಿಕೊಂಡು ಇಬ್ಬರು ಜೊತೆಯಾಗಿ ಬಾಳೋಣ ಎಂದು ಮುಗುಳ್ನಗುತ್ತಾ ಹೇಳಿದಳು ಶ್ರಾವ್ಯ. ನನಗೆ ಗೊತ್ತು ಶ್ರಾವ್ಯ, ನಿನಗೆ ಯಾವಾಗಲೂ ತುಂಬ ದುಃಖ ಆದಾಗ ಮುಗುಳ್ನಗೆಯಿಂದ ನಿನ್ನ ಕಣ್ಣೀರನ್ನು ಮುಚ್ಚಿಡಲು ಪ್ರಯತ್ನಿಸುತ್ತೀಯ. ಹಾಗೆ ಮಾಡಬೇಡ ಶ್ರಾವ್ಯ, ನಿನ್ನ ಕಣ್ಣೀರನ್ನು ಹರಿಯಲು ಬಿಡು. ಆಗ ನಿನ್ನ ಮನಸ್ಸು ಹಗುರವಾಗಿರುತ್ತದೆ. ಅದನ್ನು ಕೇಳಿದ ಶ್ರಾವ್ಯ ತನ್ನ ದುಃಖವನ್ನು ತಡೆಯಲಾಗದೆ ಜೋರಾಗಿ ಅತ್ತಳು. ಅವಳ ದುಃಖವನ್ನೆಲ್ಲ ಕಣ್ಣೀರು ರೂಪದಲ್ಲಿ ಹೊರಗೆ ಹಾಕಿದಳು. ಹಾಗೆ ಅಳುತ್ತಿದ್ದ ಶ್ರಾವ್ಯಳನ್ನು ಅಕ್ಕಪಕ್ಕದಲ್ಲಿ ಕುಳಿತವರೆಲ್ಲ ಅವಳನ್ನೇ ನೋಡುತ್ತಿದ್ದರು. ಆದರೆ ಶ್ರಾವ್ಯ ಅವರ ಕಡೆ ಗಮನ ಹರಿಸುವುದಿಲ್ಲ, ಜೋರಾಗಿ ಅಳುತ್ತಾಳೆ. ಅಷ್ಟರಲ್ಲಾಗಲೇ ಶ್ರಾವ್ಯ ಕೆಳಗಿಳಿಯಬೇಕಾದ ಸ್ಟೇಷನ್ ಕೂಡ ಬರುತ್ತೆ. ಆದರೆ ಈಗ ಶ್ರಾವ್ಯಗೆ ಆ ಸ್ಟೇಷನ್ನಲ್ಲಿ ಕೆಲಸ ಇರಲಿಲ್ಲ. ಯಾಕಂದರೆ ಅವಳು ತನ್ನ ಗಂಡನ ಜೊತೆ ಅವಳ ಅತ್ತೆಯ ಮನೆಗೆ ಹೊರಟಿದ್ದಳು. ಆದ್ದರಿಂದ ಅವಳು ಅಲ್ಲಿ ಇಳಿಯಲಿಲ್ಲ. ಈಗ ಅವಳ ಜೀವನ ಮತ್ತೆ ಹೊಸದಾಗಿ ಪ್ರಾರಂಭವಾಗಿದೆ. ಅವಳ ಆಸೆ ಬಹುದಿನಗಳಿಂದ ಅತ್ತೆ ಮನೆಗೆ ಹೋಗಬೇಕು ಎಂಬುದಾಗಿತ್ತು. ಅವಳು ರಾಕೇಶ್ನ ಕೈಗಳನ್ನು ಹಿಡಿದು ಅಳುತ್ತಿದ್ದಾಗ ನೋಡಿದವರಿಗೆ ಮಗು ತನ್ನ ತಾಯಿಯ ಮಡಿಲನ್ನು ಸೇರಿದ ಹಾಗೆ ಕಾಣಿಸುತ್ತಿತ್ತು. ನಾನು ನನ್ನ ಜೀವನದ ಗೂಡನ್ನು ಸೇರಿದೆ ಎನ್ನುವ ಸಂತೋಷ ಅವಳಿಗಾಯಿತು. ಹೀಗೆ ಡೈವರ್ಸ್ ಪಡೆದುಕೊಂಡ ಅವರಿಬ್ಬರು ಮತ್ತೆ ಒಂದಾಗಿ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.